ಸೊ ಇದು ಒಂದು ನಾಚಿಕೆ ಪಟ್ಕೊಳ್ಳುವಂಥದ್ದಾಗಲಿ ಅಥವಾ ಸಿಲ್ಲಿ ಥಿಂಗ್ ಅಂತ ಆಗಲಿ ಅಂದ್ಕೊಳ್ಳಿಕ್ಕೆ ಹೋಗಬಾರ್ದು. ಇದು ನಿಮ್ಮ ಜೀರ್ಣಕ್ರಿಯೆ ಬಗ್ಗೆ ಇಂಡಿಕೇಟ್ ಮಾಡುತ್ತೆ. ಮಲವಿಸರ್ಜನೆ ಅಂತ ಹೇಳಿ ಬಂದಾಗ ಕೆಲವೊಂದಿಷ್ಟು ವಿಚಾರಗಳು ಇಂಪಾರ್ಟೆಂಟ್ ಆಗತ್ತೆ. ಕೆಲವೊಂದು ರೀತಿ ಸರಿ ಇರತ್ತೆ, ಹಾಗೆ ಕೆಲವೊಂದು ಒಂದು ಪ್ರಾಕ್ಟೀಸಸ್ಗಳೇನಿರುತ್ತೆ ಮಲವಿಸರ್ಜನೆ ಮಾಡುವಾಗ ಅದು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾ ಇರತ್ತೆ. ಹಾಗೆ ಕೆಲವೊಂದು ಮಲವಿಸರ್ಜನೆ ಮಾಡುವಾಗ ಉಂಟಾಗುವಂತಹ ಸಮಸ್ಯೆಗಳು ನಮ್ಮ ದೇಹದ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ಗಳ ಬಗ್ಗೆ ಸೂಚನೆ ಕೊಡ್ತಾ ಇರತ್ತೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಮಲವಿಸರ್ಜನೆ ಹೇಗೆ ಇರಬೇಕು ಹಾಗೆ ಹೇಗೆ ಇರಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನು doctor Amrutha S, Jeevottama health Ayurveda ಕೇಂದ್ರ, ಬೆಂಗಳೂರು. ಸೊ ಈ ಮಲವಿಸರ್ಜನೆ ಅಂತ ಹೇಳಿ ನಾವು ಬಂದಾಗ ಯಾವ ರೀತಿಯಾಗಿ ಇರಬೇಕು ಅಂತೇಳಿ ಹೇಳಿದ್ರೆ ಅದನ್ನು ನಾವು ಪ್ರತಿನಿತ್ಯ ಅಬ್ಸರ್ವ್ ಮಾಡಬೇಕಾಗತ್ತೆ. ವೆರಿ ಇಂಪಾರ್ಟೆಂಟ್ ಒಂದು ವಿಚಾರ ಇದು. ದೇಹದಲ್ಲಿ ಇರುವಂತಹ ಟಾಕ್ಸಿನ್ಸ್ಗಳನ್ನು ಹೊರಗಡೆ ಹಾಕುವಂಥದ್ದು ಮಲವಿಸರ್ಜನೆ ಮೂಲಕ ಕೂಡ ಆಗ್ತಾ ಇರತ್ತೆ. ಸೊ ಮಲವಿಸರ್ಜನೆ ಮಾಡುವಾಗ ಮುಲುಕಿ ಮುಲುಕಿ ಹೋಗೋದಾಗಲಿ ಅಥವಾ ಪ್ರೆಷರ್ ಹಾಕಿಬಿಟ್ಟು ಹೋಗೋದಾಗಲಿ ಅಥವಾ ನಿಮ್ಮ ಮಲ ಏನಾದರೂ ತುಂಬ ಗಟ್ಟಿ ಇದೆ, ನೀವು ಪ್ರೆಷರ್ ಹಾಕಿ ಹೋಗಬೇಕು ಅಂತೇಳಿ ಹೇಳೋದು ಮಲಬದ್ಧತೆ ಅಂತ ಕಾಮನ್ ಆಗಿ ಏನು ಹೇಳ್ತೀವಿ, ಸೊ ಅದು ಇರಬಾರ್ದು. ಸೊ ಮಲಬದ್ಧತೆ ಇದೆ ಅಂತೇಳಿ ಹೇಳಿದ್ರೆ ಅದರಿಂದ ಬಹಳಷ್ಟು ಮೂಲವ್ಯಾಧಿಗಳು ಆಗುವಂಥ ಸಾಧ್ಯತೆಗಳಿರತ್ತೆ. ಪೈಲ್ಸ್ ಇರ್ಬೋದು, ಫಿಶರ್ ಇರ್ಬೋದು, ಅಥವಾ ಫಿಸ್ಟುಲಾ ಆಗ್ಬೋದು. ಸೊ ಈ ರೀತಿ ಆದಂಥ ಮೂಲವ್ಯಾಧಿಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರತ್ತೆ. ಮಲಬದ್ಧತೆ ಅಂತೇಳಿ ಹೇಳಿದ್ರೆ ಬರೀ ಗಟ್ಟಿಗೆ ಹೋಗೋದು ಮಾತ್ರನೇ ಅಲ್ಲ, ನೀವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮಲ ಕ್ಲಿಯರ್ ಆಗ್ತಾ ಇಲ್ಲ ಅಂತೇಳಿ ಹೇಳಿದ್ರೆ, ಅಥವಾ ನೀವು ಹೋಗಿ ಬಂದ ಮೇಲೆ ನಿಮಗೆ ಹೊಟ್ಟೆಯಲ್ಲಿ ಕ್ಲೀನ್ ಆಗಿದೆ ಅಂತ ಹೇಳಿ ಹೇಳುವಂಥ ಫೀಲಿಂಗ್ ಇಲ್ಲ ಅಂತ ಅಂದರೂ ಕೂಡ ಅದನ್ನು ಮಲಬದ್ಧತೆ ಕೆಟಗರಿಯಲ್ಲೇ ಇನ್ಕ್ಲೂಡ್ ಮಾಡಬೇಕಾಗತ್ತೆ. ಸೊ ಆ ಕಂಪ್ಲೀಟ್ನೆಸ್ ಇರಬೇಕು. ನೀವು ಹೋಗಿ ಬಂದ ಮೇಲೆ ಹೊಟ್ಟೆ ಕ್ಲೀನ್ ಆಗಿದೆ ಅಂತ ಹೇಳಿ ಒಂದೇ ಸತಿಗೆ ಆ ಕಂಪ್ಲೀಟ್ನೆಸ್ ಇರಬೇಕು. ಕೆಲವರು ಎರಡು ಮೂರು ಸಲ ಹೋಗ್ತಾ ಇರ್ತಾರೆ. ಸೊ ಒಂದು ಸತಿ ಹೋಗಿ ಬರ್ತಾರೆ, ಮತ್ತೆ ಅದು ಅವ್ರಿಗೆ ಕಂಪ್ಲೀಟ್ ಆಗಿದೆ ಅಂತ ಅನ್ಸಲ್ಲ, ಮತ್ತೆ ಇನ್ನೊಂದು ಸಲ ಹೋಗ್ತಾರೆ. ಸೊ ಈ ರೀತಿಯಾಗಿನೂ ಕೂಡ ಇರಬಾರ್ದು. ದಿನದಲ್ಲಿ ಒಂದು ಎರಡರಿಂದ ಮೂರು ಸಲ ಮಲ ಮಲವಿಸರ್ಜನೆ ಮಾಡೋದು ಒಂದು ನಾರ್ಮಲ್ ಥಿಂಗ್ ಅಂತ ಹೇಳ್ಬೋದು. ಆದರೆ ಆ ಎರಡು ಮೂರು ಸಲ ಏನು ಮಲವಿಸರ್ಜನೆ ಮಾಡ್ತೀರಾ ಯಾವಾಗಲೂ ಕೂಡ ಕಂಪ್ಲೀಟ್ನೆಸ್ ಇರಬೇಕು, ಅಥವಾ ಹೊಟ್ಟೆ ಕ್ಲೀನ್ ಆಗಿದೆ ಅನ್ನುವಂಥ ಫೀಲಿಂಗ್ ಇರಬೇಕು. ಅದಿಲ್ಲ ಅಂತೇಳಿ ಹೇಳಿದ್ರೆ ಅದರಿಂದ ತೊಂದರೆಗಳು ಉಂಟಾಗತ್ತೆ. ಇನ್ನು ಎರಡನೇದು, ಹಲವಾರು ಬಾರಿ ಕೂಡ ಮೋಷನ್ಸ್ಗೆ ಹೋಗಬಾರ್ದು. ಸೊ ದಿನದಲ್ಲಿ ಎರಡರಿಂದ ಅಥವಾ ಮೂರು ಸಲ ಹೋಗುವಂಥದ್ದು ನಾರ್ಮಲ್. ಅದನ್ನು ಬಿಟ್ಟು ಹೆಚ್ಚಿಗೆ ಪದೇ ಪದೇ ಹೋಗುವಂಥದ್ದು, ಕೆಲವ್ರಿಗೆ ಏನಾದರೂ ತಿಂದ ತಕ್ಷಣ ಹೋಗ್ಬೇಕಂತ ಅನಿಸ್ತಾ ಇರತ್ತೆ ಆ್ಯಂಡ್ ಹೋಗಿ ಬಂದಮೇಲೆ ಕಂಪ್ಲೀಟ್ನೆಸ್ ಇರಲ್ಲ ಆಗಲೇ ಹೇಳಿದಾಗೆ. ಸೊ ಈ ರೀತಿಯಾಗಿ ಏನಾದರೂ ಮಲ್ಟಿಪಲ್ ಟೈಮ್ಸ್ ನಿಮಗೆ ಮೋಷನ್ಸ್ ಆಗ್ತಾ ಇದೆ ಅಂತ ಹೇಳಿ ಹೇಳಿದ್ರು ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರಿಂದ ಬೇರೆ ಸಮಸ್ಯೆಗಳು ಇರೋದ್ರಿಂದ ಬರ್ತಿರ್ಬೋದು ಅಥವಾ ಅದರಿಂದನೂ ಕೂಡ ಉಂಟಾಗ್ಬೋದು. ಸೊ ಸಾಮಾನ್ಯವಾಗಿ ಈ ರೀತಿ ಏನು ಹಲವಾರು ಬಾರಿ ಮೋಷನ್ಸ್ಗೆ ಹೋಗೋದು ಆಗ್ತಾ ಇರುತ್ತೆ, ಅದು I B S ಅಂತ ಏನು ಹೇಳ್ತೀವಿ, ಇರಿಟೇಬಲ್ ಬೋವೆಲ್ ಸಿಂಡ್ರೋಮಿನ ಒಂದು ಲಕ್ಷಣ ಆಗಿರುತ್ತೆ. ಸೊ ಅದನ್ನು ನೀವು ಎವ್ಯಾಲ್ಯೂಯೇಟ್ ಮಾಡ್ಕೋಬೇಕಾಗತ್ತೆ. ಮಲ್ಟಿಪಲ್ ಟೈಮ್ಸ್ ಲೂಸ್ ಮೋಷನ್ಸ್ ಆಗೋದ್ರಿಂದನೂ ಕೂಡ ಫಿಶರ್ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಸೊ ಅದು ಕೂಡ ಮೂಲವ್ಯಾಧಿಗಳಿಗೆ ಒಂದು ಕಾರಣ ಅಂತಲೇ ಹೇಳ್ಬೋದು. ಸೊ ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು ಅಥವಾ ಅದನ್ನು ನಿಮ್ಮ ಮೋಷನ್ಸ್ಗೆ ಹೋಗುವಾಗ ಅಬ್ಸರ್ವ್ ಮಾಡಬೇಕು. ಮಲಬದ್ಧತೆ ಇರೋದು ಒಳ್ಳೆಯದಲ್ಲ, ಹಾಗೆ ದಿನಕ್ಕೆ ಎರಡು ಮೂರು ಬಾರಿಗಿಂತ ಜಾಸ್ತಿ ಹೋಗೋದು ಕೂಡ ಒಳ್ಳೆಯದಲ್ಲ. ಇನ್ನು ಮಲದ ಒಂದು ಕನ್ಸಿಸ್ಟೆನ್ಸಿ ಹೇಗಿರಬೇಕು, ಅಥವಾ ತುಂಬ ತೆಳ್ಳಗೂ ಕೂಡ ಇರಬಾರ್ದು, ಹಾಗೆ ತುಂಬ ಗಟ್ಟಿಗೂ ಕೂಡ ಇರಬಾರ್ದು. ಇನ್ನೊಂದು ವಿಚಾರ, ನಮ್ಮ ಡೈಜೆಷನ್ ಬಗ್ಗೆ ಕೂಡ ನಮ್ಮ ಮಲವಿಸರ್ಜನೆಯಲ್ಲಿ ನಾವು ಅನಲೈಸ್ ಮಾಡ್ಕೋಬಹುದು. ನೀವು ಮಲವಿಸರ್ಜನೆ ಮಾಡುವಾಗ ನಿಮ್ಮ ಮಲ ಏನಾದರೂ ನೀರಲ್ಲಿ ಮುಳುಗೋಗಿದೆ ಕಂಪ್ಲೀಟಾಗಿ ಅಂತೇಳಿ ಹೇಳಿದ್ರೆ ಅದರಲ್ಲಿ ಏನು ಇಂಡಿಕೇಟ್ ಮಾಡತ್ತೆ ಅಂತಂದರೆ ನೀವು ತಿಂದಿರೋವಂಥ ಆಹಾರ ಕಂಪ್ಲೀಟಾಗಿ ಜೀರ್ಣ ಆಗಿಲ್ಲ ಅಂತ ಹೇಳಿ. ಸೊ ಯಾವಾಗ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಕಡಿಮೆ ಇರುತ್ತೆ, ನಾವು ತಗೊಳ್ಳೋ ಅಂಥ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗೋದಿಲ್ಲ, ಆವಾಗ ಅದು ಆಮ ಆಗಿ ಕನ್ವರ್ಟ್ ಆಗಿಬಿಟ್ಟು ದೇಹದಲ್ಲಿ ಕೂತ್ಕೊಳ್ಳುತ್ತೆ. ಸೊ ಆಮ ಇದೆ ಅಂತೇಳಿ ಹೇಳಿದ್ರೆ, ಆಮ ಅಂತಂದರೆ ಅದೇ ಕಂ ಸಂಪೂರ್ಣವಾಗಿ ಜೀರ್ಣ ಆಗದೆ ಇರುವಂಥ ಆಹಾರವನ್ನು ಆಮ ಅಂತ ಹೇಳಿ ಹೇಳ್ತೀವಿ. ಸೊ ಈ ಆಮ ಏನಾದರೂ ಮಲದಲ್ಲಿ ಇದೆ ಅಂತೇಳಿ ಹೇಳಿದಾಗ ಅದು ನೀರಲ್ಲಿ ಮುಳುಗತ್ತೆ. ಸೊ ಇದು ಯಾವಾಗ ನಿಮ್ಗೆ ಕಂಪ್ಲೀಟ್ ಜೀರ್ಣ ಆಗಿರತ್ತೆ, ನೀವು ತೊಗೊಂಡಿರೋವಂಥ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗಿದೆ ಅಂತಂದರೆ ಅದು ನೀರಲ್ಲಿ ತೇಲ್ಬೇಕು. ಸೊ ಇದನ್ನು ಕೂಡ ನೀವು ಮಲವಿಸರ್ಜನೆಗೆ ಹೋದಾಗ ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಒಂದು ನಾಚಿಕೆ ಪಡ್ಕೊಳ್ಳೋವಂಥದ್ದಾಗಲಿ ಅಥವಾ ಸಿಲ್ಲಿ ಥಿಂಗ್ ಅಂತ ಆಗಲಿ ಅಂದ್ಕೊಳ್ಳಿಕ್ಕೆ ಹೋಗಬಾರ್ದು. ಇದು ನಿಮ್ಮ ಜೀರ್ಣಕ್ರಿಯೆ ಬಗ್ಗೆ ಇಂಡಿಕೇಟ್ ಮಾಡುತ್ತೆ. ಸೊ ಯಾವಾಗ ನೀವು ಹೆವಿ ಫುಡ್ಸ್ ತಿಂದ್ಬಿಟ್ಟಿರ್ತೀರಾ, ಜೀರ್ಣಕ್ರಿಯೆ ಸರಿಯಾಗಿ ಆಗಿರೋದಿಲ್ಲ, ಅವಾಗೆಲ್ಲ ಅದು ಮುಳುಗ್ತಾ ಇರತ್ತೆ. ಸೊ ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಪದೇ ಪದೇ ಈ ಥರ ಆಗ್ತಾ ಇದೆ ಅಥವಾ ಯಾವಾಗಲೂ ನಿಮ್ಮ ಮಲ ಹೀಗೆ ಇರುತ್ತೆ ಅಂತೇಳಿ ಹೇಳಿದರೆ ನಿಮ್ಮ ಜೀರ್ಣಕ್ರಿಯೆಯಲ್ಲಿ ಏನೋ ಸಮಸ್ಯೆ ಇರುತ್ತೆ. ಸೊ ಜೀರ್ಣಕ್ರಿಯೆ ಸರಿಯಾಗಿ ಇಲ್ಲ ಅಂತಂದರೆ ಎಲ್ಲ ರೋಗಗಳಿಗೂ ಮೂಲ ಕಾರಣ ಬಂದೇ ಜೀರ್ಣ ಸಮ್ ಜೀರ್ಣಕ್ರಿಯೆ ಸರಿ ಇಲ್ಲದೆ ಇರೋದು. ಸೊ ಅಲ್ಲೇ ನೀವು ಇನಿಷಿಯಲ್ ಆಗಿ ಇದನ್ನು ನೋಡ್ಕೊಂಡ್ಬಿಟ್ಟು ಅಥವಾ ಅಬ್ಸರ್ವ್ ಮಾಡಿ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ಎಷ್ಟೋ ಕಾಯಿಲೆಗಳನ್ನು ನೀವು ತಡಿಬೋದು. ಸೊ ಈ ರೀತಿಯಾಗಿ ನಿಮ್ಮ ಮಲ ತೇಲ್ತಾ ಇದೆಯಾ ಅಥವಾ ಮುಳುಗ್ತಾ ಇದೆಯಾ ಅಂತೇಳಿ ಅಬ್ಸರ್ವ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಸೊ ಈ ರೀತಿಯಾಗಿ ನೀವು ನಿಮ್ಮ ಮಲವಿಸರ್ಜನೆಯನ್ನು ಅಬ್ಸರ್ವ್ ಮಾಡ್ಕೊತಾ ನಿಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಬೋದು. ಹಾಗೆ ಇರುವಂಥ ಸಮಸ್ಯೆಗಳನ್ನು ಕೂಡ ಕ್ಲಿಯರ್ ಮಾಡ್ಕೋಬೋದು. ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್ ವಿಚಾರ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಹಲವಾರು ಜನರಿಗೆ ಮಾಹಿತಿ ಇರೋದಿಲ್ಲ. ಸೊ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಒಂದು ಬೇಸಿಕ್ ಥಿಂಗ್ ಇದು, ನಿಮ್ಮ ಆರೋಗ್ಯದಲ್ಲಿ ನೀವು ಸರಿ ಮಾಡ್ಕೊಬೇಕಂದ್ರೆ ಬೇಸಿಕ್ ಸ್ಟೆಪ್ Follow ಮಾಡಬೇಕಾಗಿರೋವಂಥದ್ದು ಇದು. ಸೊ ಎಲ್ಲರಿಗೂ ಈ ಮಾಹಿತಿಯನ್ನು ತಲುಪಿಸ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರೂ ಆರೋಗ್ಯವಾಗಿರಿ. ಮತ್ತಷ್ಟು ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನು ತಗೊಂಡು ಬರ್ತಾ ಇರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಸ್ವಸ್ಥರಾಗಿರಿ. ನಮಸ್ಕಾರ.